ನಿನ್ನ ಅಪರಾಧದಿಂದಲೇ ನೀನು ಮುಗ್ಗರಿಸಿ ಬಿದ್ದಿ. ಪಶ್ಚಾತ್ತಾಪದ ಮಾತುಗಳನ್ನು ತೆಗೆದುಕೊಂಡು ಯೆಹೋವನ ಬಳಿಗೆ ಹಿಂದಿರುಗಿ. ಹೋಶೇಯ ಹದಿನಾಲ್ಕನೇ ಅಧ್ಯಾಯ ಒಂದು ಮತ್ತು ಎರಡನೇ ವಾಕ್ಯ. ಒಂದು ಕುಟುಂಬವಿತ್ತು. ಆ ಕುಟುಂಬದಲ್ಲಿ ತಾಯಿ ಮತ್ತು ವಯಸ್ಸಿಗೆ ಬಂದ ಮಗ ಮಾತ್ರ ಇದ್ದರು. ಇಬ್ಬರೂ ಪ್ರೀತಿ ಮತ್ತು ಅನ್ಯೋನ್ಯತೆಯಿಂದ ಇದ್ದರು. ಇಷ್ಟು ಪ್ರೀತಿಯಿಂದ ಇದ್ದ ತಾಯಿ ಒಂದು ದಿನ ಮಗನಿಗೆ ಬೈಯುತ್ತಿದ್ದಳು. ಯಾಕೆಂದು ನೋಡಿದಾಗ ಆಕೆಯ ಮಗ ಕೆಲಸದ ಭಾರದಿಂದ ಸೋತು ಮದ್ಯಪಾನ ಸೇವಿಸಿ ಬಂದಿದ್ದ. ಆಗ ಮಗ ತಾಯಿಯ ತಲೆಯ ಮೇಲೆ ಕೈಯಿಟ್ಟು ಇನ್ನೆಂದೂ ಕುಡಿಯುವುದಿಲ್ಲ ಎಂದು ಪ್ರಮಾಣ ಮಾಡಿದ. ಆದರೂ ಆತನಿಗೆ ಕುಡಿಯದೇ ಇರಲು ಸಾಧ್ಯವಾಗಲಿಲ್ಲ. ಆಗ ಸ್ನೇಹಿತನ ಸಲಹೆಯನ್ನು ಪಡೆದು ಕುಡಿದ ನಂತರ ಬೇರೆ ಏನನ್ನೋ ತಿಂದು ಮನೆಗೆ ಹೋಗುತ್ತಿದ್ದ. ಹೀಗೆ ದಿನಗಳು ಕಳೆದವು. ಒಂದು ದಿನ ಆ ಮಗ ಬಾರ್ನಲ್ಲಿ ಕೂತು ಕುಡಿಯುತ್ತಿದ್ದ. ಆಗ ಒಂದು ಕರೆ ಬಂತು. ಏನೆಂದರೆ, ತಾಯಿ ತರಕಾರಿ ತರಲು ಹೋದಾಗ ಅಪಘಾತಕ್ಕೆ ಒಳಗಾಗಿ ಐಸಿಯುನಲ್ಲಿ ಇದ್ದಳು. ತಕ್ಷಣವೇ ಎ ಬಿ ನೆಗೆಟಿವ್ ಬ್ಲಡ್ ಬೇಕಾಗಿತ್ತು. ಇದನ್ನು ಕೇಳುತ್ತಲೇ ಆತನಿಗೆ ಕುಡಿದದ್ದೆಲ್ಲ ಇಳಿದು ಹೋಯಿತು. ತಕ್ಷಣ ಆಸ್ಪತ್ರೆಗೆ ಹೋದ. ಎಲ್ಲರಿಗೂ ಫೋನ್ ಮಾಡಿದ. ಎಲ್ಲೂ ರಕ್ತ ಸಿಗಲಿಲ್ಲ. ಕರೆ ಮಾಡಿದ ವ್ಯಕ್ತಿ ಆಕೆಯ ಮಗನ ಕೊರಳಲ್ಲಿದ್ದ ಕೆಲಸ ಮಾಡುವ ಕಂಪನಿಯ ಟ್ಯಾಗ್ ನೋಡಿದ. ಅದರಲ್ಲಿ blood group A B negative ಎಂದು ಬರೆದಿತ್ತು. ಆ ವ್ಯಕ್ತಿ ಹೇಳಿದ, ನೀನೇ ರಕ್ತ ಕೊಡಬಹುದಲ್ಲ ಎಂದು. ಆಗ ತಕ್ಷಣ ತಾನೇ ರಕ್ತ ಕೊಡಲು ಹೋದ. ಆದರೆ ವೈದ್ಯರು ಸ್ವೀಕರಿಸಲಿಲ್ಲ, ಏಕೆಂದರೆ ಅವನು ಮದ್ಯಪಾನ ಸೇವಿಸಿದ್ದ. ಅಷ್ಟರಲ್ಲಿ ಒಬ್ಬಾಕೆ ನರ್ಸ್ ಬಂದರು. ನಿಮ್ಮ ತಾಯಿ ತೀರಿ ಹೋದರು ಎಂದು ತಿಳಿಸಿದರು. ಈ ವಿಚಾರ ಕೇಳುತ್ತಲೇ ಆತನ ಎದೆ ಒಡೆದೋಯಿತು. ಜೋರಾಗಿ ಅಳುತ್ತಾ, ಅಮ್ಮ, ಇನ್ನೆಂದೂ ಕುಡಿಯುವುದಿಲ್ಲ ಎಂದ. ಆದರೆ ಸಮಯ ಮುಗಿದೋಗಿತ್ತು. ತಾಯಿ ಮತ್ತೆ ಬರಲು ಸಾಧ್ಯವಿರಲಿಲ್ಲ. ನಲ್ಮೆಯ ಸಹೋದರ ಸಹೋದರಿಯರೇ, ನಾವುಗಳು ತಿಳಿದೋ ತಿಳಿಯದೆಯೋ ಎಷ್ಟೋ ತಪ್ಪುಗಳನ್ನು ಪಾಪಗಳನ್ನು ಮಾಡಿರುತ್ತೇವೆ. ಅವುಗಳು ತಪ್ಪು ಎಂದು ತಿಳಿದಾಗ ನಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳೋಣ. ಅದಕ್ಕಾಗಿ ಪಶ್ಚಾತ್ತಾಪಪಟ್ಟು ಆ ತಪ್ಪುಗಳನ್ನು ಪಾಪಗಳನ್ನು ಮಾಡದೆ ಜೀವಿಸೋಣ. ಇಲ್ಲವಾದರೆ ನಮ್ಮ ಸುಂದರವಾದ ಜೀವಿತವನ್ನು ಕಳೆದುಕೊಂಡು ದುಃಖ, ಚಿಂತೆ, ಅಶಾಂತಿ, ಅಸಮಾಧಾನ, ನೆಮ್ಮದಿ ಇಲ್ಲದ ಜೀವಿತದಲ್ಲಿ ನರಳಬೇಕಾದೀತು. ಹಾಗಾಗಿ ಬದಲಾವಣೆಯಾಗೋಣ, ದೇವರ ಆಶ್ರಯ ಪಡೆದು ಸುರಕ್ಷಿತರಾಗಿರೋಣ. ಜೈ ಯೇಸು ಕ್ರಿಸ್ತ.